ಹಾಯ್ ಹಲೋ ನಮಸ್ಕಾರ, EDUCATION MASTER YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಕ್ಲಾಸ್ ಒಳಗೆ ಏನು ನೋಡಿದ್ರೆ second P U C preparatory exam January ಎರಡು ಸಾವಿರದ ಇಪ್ಪತ್ತೈದು ಕ್ವಶನ್ ವಿತ್ ಆನ್ಸರ್ಗಳನ್ನು ಕೀ ಆನ್ಸರ್ಗಳನ್ನು ನೋಡೋಣ. ಹಾಗೆ ನಮ್ಮ ಚಾನಲ್ಕಿನ್ನ ಯಾರು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಿಬಿಡ್ರಿ, ಬರೀ ಆನ್ಸರ್ಗಳನ್ನು ನೋಡೋಣ. ಕ ವಿಭಾಗ ಒಳಗೆ ಫಸ್ಟ್ನೇ ಆನ್ಸರ್ ಕ್ವಶನ್ನ ಎಮ್ ಸಿ ಕ್ಯೂಸ್ಗಳದಾವ. ಇಲ್ಲಿ ಎಷ್ಟಂದ್ರೆ ಹತ್ತು ಅಂಕಗಳಿರ್ತಾವ. ಇವ ಪ್ರಿಪ್ರೇಟ್ರಿ ಸೆಕೆಂಡ್ ಎಕ್ಸಾಮ್ಗೆ ಫುಲ್ ಹೆಲ್ಪ್ ಆಗ್ತದೆ ನಿಮ್ಗೆ. ಎರಡು ಸಾವಿರದ ಇಪ್ಪತ್ತೈದರ ಪ್ರಿಪ್ರೇಟ್ರಿ ಎಕ್ಸಾಮ್ ಕ್ವಶನ್ ಪೇಪರ್ ಅದ. ಈಗ ನೋಡು, ಫಸ್ಟ್ನೇದು ರೀ, ಫಸ್ಟ್ನೇದು ಆನ್ಸರ್ ಯಾವ್ದು ಆಕೈತೆ ಅಂದ್ರೆ ಫಸ್ಟ್ ಒನ್ ಆಗ್ತದೆ. ಫಸ್ಟ್ನೇದಕ್ಕೆ ಫಸ್ಟ್ ಒನ್ ಆಗ್ತದೆ. ತದನಂತರ ಎರಡನೇ ಕ್ವಶನ್ಗೆ ಸರಿಯಾದ ಉತ್ತರ ಯಾವ್ದಾಗ್ತಾರ ನಾಲ್ಕು ಆಗ್ತದೆ, ಫೋರ್ತ್ ಒನ್ ಆಗ್ತದೆ. ತದನಂತರ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಕತ್ರಿ? ಮೂರನೇ ಪ್ರಶ್ನೆಗೆ ಫಸ್ಟ್ ಒನ್ ಆಗ್ತದೆ. ತದನಂತರ ನಾಲ್ಕನೆಯ ಪ್ರಶ್ನೆ ಎಮ್ ಸಿ ಕ್ಯೂಸ್ ಒಳಗೆ ನಾಲ್ಕನೆಯ ಪ್ರಶ್ನೆ ಸರಿಯಾದ ಉತ್ತರ ಯಾವ್ದಾಕತ್ತಂದ್ರೆ ಸಮೈಕಿ ಆಗ್ತದ. ಐದನೆಯ ಪ್ರಶ್ನೆ ಸರಿಯಾದ ಉತ್ತರ ಯಾವ್ದಾಕತ್ತಂದ್ರೆ ರೀ ಥರ್ಡ್ ಒನ್ ಆಗ್ತದೆ, ಥರ್ಡ್ ಒನ್. ತದನಂತರ ಆರನೆಯ ಪ್ರಶ್ನೆ ರೀ, ಸಿಕ್ಸ್ತ್ ಒನ್ ಸರಿಯಾದ ಉತ್ತರ ಯಾವ್ದಾಗ್ತಾರೆ ಸೆಕೆಂಡ್ ಒನ್ ಆಗ್ತದೆ. ತದನಂತರ ಏಳನೆಯ ಪ್ರಶ್ನೆ ಸರಿಯಾದ ಉತ್ತರ ಯಾವ್ದಾಕತ್ತಂದ್ರೆ ನಾಲ್ಕನೇದಾಕತ್ ನೋಡ್ರಿ. ತದನಂತರ ಎಂಟನೇ ಎಮ್ ಸಿ ಕ್ಯೂಸ್ ರೀ ಸರಿಯಾದ ಉತ್ತರ ಯಾವ್ದಾಕತ್ತಂದ್ರೆ ಸೆಕೆಂಡ್ ಒನ್ ಆಗ್ತದೆ. ತದನಂತರ ಒಂಬತ್ತನೇದು ರೀ ಸರಿಯಾದ ಉತ್ತರ ಫೋರ್ತ್ ಒನ್ ಆಗ್ತದೆ. ಹತ್ತನೇ ಪ್ರಶ್ನೆ ಲಾಸ್ಟ್ ನೋಡ್ರಿ ಎಮ್ ಸಿ ಕ್ಯೂಸ್ ಒಳಗೆ ಹತ್ತನೇ ಪ್ರಶ್ನೆ ಯಾವ್ದಾಗ್ತಂದ್ರೆ ಸೆಕೆಂಡ್ ಒನ್ ಆಗ್ತದೆ, ಪೋಲ. ಇದ್ರೊಳಗೆ ಬಿಟ್ಟ ಸ್ಥಳ ಅದಾವ. ಹನ್ನೊಂದನೇ ಪ್ರಶ್ನೆಗೆ ಬಿಟ್ಟ ಸ್ಥಳನ ನೋಡೋಣ. ಸರಿಯಾದ ಉತ್ತರ ಹನ್ನೊಂದನೇದಕ್ಕೆ ಯಾವ್ದಾಗುತ್ತೆ? ಬೋಲ ಆಗ್ತದೆ ನೋಡ್ರಿ, ಬೋಲ ಇದು ಹನ್ನೊಂದು ಆಗ್ತದೆ. ಹನ್ನೆರಡನೇದು ಹನ್ನೆರಡನೇದಕ್ಕೆ ಯಾವ್ದಾಕತಿ ಅಂದ್ರೆ ಇದಾಗ್ತದೆ ನೋಡ್ರಿ, ವಿಜ್ಞಾನ ಆಗ್ತದೆ. ತದನಂತರ ಹದಿಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಕತ್ತಂದ್ರೆ ಇದಾಗ್ತದೆ ನೋಡ್ರಿ, ಸಂಭವ ಆಗ್ತದೆ, ಇದು ಹದಿಮೂರು. ತದನಂತರ ಹದಿನಾಲ್ಕನೇ ಪ್ರಶ್ನೆಗೆ ಈತ ಇಲ್ಲಿ ಇದೆ, ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ. ತದನಂತರ ಹದಿನೈದನೇದು ಉತ್ತರಕ್ಕೆ ಪವನ್ ಇದಾಗ್ತದೆ ಹದಿನೈದು. ತದನಂತರ ಹನ್ನೊಂದು ಇದು, ಹನ್ನೆರಡನೇದು ಇದು, ಕರೆಕ್ಟ್ ಆದ್ರೆಲ್ಲ ಕರೆಕ್ಟಾಗಿ ನೋಡ್ಕೊರಿ, ಓದ್ರಿ. ಹೇಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಒಂದಿಷ್ಟು ಬರೀ ನೋಡ್ರಿ. ಫಸ್ಟ್ ಒನ್ ಯಾವ್ದಾಗ್ತದ? ಕಮರ್ ಕಸ್ನ ಇದಕ್ಕೆ ಯಾವ್ದಾಕತಿ? ಎರಡನೇದಾಗ್ತದೆ. ಇದಕ್ಕೆ ಐದು ಮಾರ್ಕ್ಸ್ ಇರ್ತಾವೆ ಇದಕ್ಕೆ. ಇದು ಇದಕ್ಕೆ ಸರಿಯಾದ ಉತ್ತರ ರೀ. ನಂತರ ಇದು ಇದಕ್ಕೆ ರೀ, ಇದು ಇದಕ್ಕೆ ರೀ. ತದನಂತರ ಫೋರ್ತ್ ಒನ್ ಯಾವ್ದಾಗತ್ತಂದ್ರೆ ಫೋರ್ತ್ ಒನ್ ಫಿಫ್ತ್ ಆಗ್ತದೆ ನೋಡ್ರಿ. ಫಿಫ್ತ್ ಒನ್ ಯಾವ್ದಾಗತ್ತೆ ರೀ? ಫಿಫ್ತ್ ಒನ್ ತರ್ಡ್ ಒನ್ ಅಂತ ಇದು ಆಗ್ತದೆ. ಇಲ್ಲಿ ಒಂದು ಅಂಕದ ಕ್ವಶನ್ಗಳದಾವ. ಆಗ ಅವ್ರ ಆನ್ಸರ್ಗಳನ್ನು ಲಾಸ್ಟಿಗೆ ಏನಾರ ಕೊಡಲಾಗ್ತದೆ ನೋಡ್ರಿ. ಒಂದು ಅಂಕದ್ದು, ಮೂರು ಅಂಕದ್ದು. Very very important question paper ಅದ ಇದು. ಹಾಗೆ ನಮ್ಮ ಚಾನಲನ್ನು ನೋಡ್ಕೊರಿ ನೀವೆಲ್ಲ ಇದರ ಆನ್ಸರ್ಗಳನ್ನ. ಈಗ ನೋಡ್ರಿ, ಇದರ ಆನ್ಸರ್ ಕ್ವಶನ್ ಪೇಪರ್ ಒಂದು ನೋಡ್ಬಿಡು. ಟೋಟಲಾಗಿ ಹದಿನೇಳನೇ ಪ್ರಶ್ನೆ ಒಂದು ಅಂಕದ ಪ್ರಶ್ನೆ ಆಗೈತಿ. ಅದರ ಆನ್ಸರ್ಗಳನ್ನು ಇಲ್ಲಿದೆ ನೋಡ್ಕೊರಿ. ಅದರ ಆನ್ಸರ್ ಇದು. ತದನಂತರ ಹದಿನೆಂಟನೇ ಪ್ರಶ್ನೆಗೆ ಇಲ್ಲಿದೆ ನೋಡ್ರಿ ಅದರ ಆನ್ಸರ್. ಇದು ಅದರ ಆನ್ಸರ್ ಹದಿನೆಂಟನೇದಕ್ಕೆ ರೀ. ತದನಂತರ ಹತ್ತೊಂಬತ್ತನೇದು ರೀ. ಈ ಆನ್ಸರ್ಗಳನ್ನು ಸರಿಯಾಗಿ ಬರೀ ನೀವು. ಹತ್ತೊಂಬತ್ತನೇ ಪ್ರಶ್ನೆ ರೀ ಇದು. ಇದಕ್ಕೆ ಆನ್ಸರ್ ಇಲ್ಲಿ ಟೋಟಲ್ ಆಗಿದೆ, ಓದ್ಕೊರಿ. ಇಪ್ಪತ್ತನೇ ಪ್ರಶ್ನೆ ಇದೆ, ಆನ್ಸರ್ ಇಲ್ಲಿದೆ ನೋಡ್ಕೊರಿ. ಅಷ್ಟು ಆನ್ಸರ್ಗಳನ್ನ ಇಲ್ಲಿ ತೆಳಗೆ ಕೊಡಲಾಗೈತೆ, ನೋಡ್ಕೊರಿ ಸರಿ ಹಂಗ್ರಿ.
ಹೇಳ್ಬೇಕು.